ಕಲ್ಯಾಣದಲ್ಲಿ ಕೆಲಸ ಕಾರ್ಯಗಳು, ಕಾಯಕ ಅರ್ಚನೆ, ಅರ್ಪಣೆ, ಅನುಭವ, ಕಾಯಕ ಇಷ್ಟೆಲ್ಲ ನಡೆದಿತ್ತಲ್ಲ. ಕನ್ನದ ಬೊಮ್ಮಯ್ಯ ಕನ್ನದ ಬೊಮ್ಮಯ್ಯ ಅಂತ ಒಬ್ಬ ಶರಣ ಕಳುವು ಮಾಡ್ತಿದ್ದವ. ಎದಕ್ ಕಳುವು ಮಾಡ್ತಿದ್ದ? ಕಳುವು ಮಾಡಿ ಜಂಗಮರ ದಾಸೋಹ ಮಾಡುವಾತ. ಹೇಳಿ ಕೇಳಿ ಕಳುವು ಮಾಡವ. ಭಕ್ತರ ಮನೆಯಾಗಿದ್ದಲ್ಲಿ ಒಳಗೆ ಹೋಗಿ ತನಗೇಗ ಬೇಕು ಜಂಗಮ ದಾಸೋಹಕ್ಕೆ ದವಸ ಧಾನ್ಯ ಅದನ್ನು ಕಳುವು ಮಾಡ್ಕೊಂಡ್ ಬರ. ಭವಿಗಳ ಮನೆಯಾಗಿದ್ದಲ್ಲಿ ಇಡೀ ಮನಿನೇ ಕಳ್ಳತನ ಮಾಡಿಬಿಡ. ಕನ್ನದ ಬೊಮ್ಮಯ್ಯ ನಿಸ್ವಾರ್ಥಿ, ಕಳ್ಳತನ ಮಾಡಿ ಜಂಗಮರ ದಾಸೋಹ ಮಾಡ್ತಿದ್ದ. ಇಂಥ ಸಂದರ್ಭದೊಳಗ ಹತ್ತಾರು ಜನ ಜಂಗಮರು ಕನ್ನದ ಬೊಮ್ಮಯ್ಯನ ಮನೆಗೆ ಬಂದು, ನಾಳೆಗೆ ನಿಮ್ಮ ಮನೆಗೆ ನಾವು ಪ್ರಸಾದಕ್ಕೆ ಬರ್ತೀವಪ್ಪ, ನಮಗ ವ್ಯವಸ್ಥೆ ಆಗಬೇಕು ಅಂದ್ರು. ನಮಗ ವ್ಯವಸ್ಥೆ ಆಗಬೇಕು. ಒಬ್ರು ಇಬ್ಬರಾದ್ರೂ ಏನ ಅವ್ರು ಇವ್ರು ಮನೆಯೊಳಗಿನ ದವಸ ಧಾನ್ಯ ಕಳುವು ಮಾಡ್ಕೊಂಡು ತಂದು ಜಂಗಮ ದಾಸೋಹ ಮಾಡ್ತೀನಿ. ಹತ್ತಾರು ಜನ ಒಮ್ಮಿಗೆ ಬಂದ್ರೆ ದಾಸೋಹ ಮಾಡೋದು ಕಷ್ಟ, ಹೆಂಗ್ ಮಾಡ್ಬೇಕಂದವ. ಯಾರ ಮನಿ ಕಳುವು ಮಾಡ್ಬೇಕಪ್ಪ, ಯಾರ ಮನಿ ಕಳ್ಳತನ ಮಾಡಬೇಕು? ತಲೆ ಓಡಿಸಿದ. ಹತ್ತಾರು ಮಂದಿಗೆ ಜಂಗಮ ದಾಸೋಹ ಮಾಡೋದಂದ್ರೆ ಬಹಳ ಕಷ್ಟದ ಕೆಲಸ. ಅಷ್ಟು ಸಂಪತ್ತು ಒಬ್ಬರ ಮನೆಯಾಗೆ ಸಿಗೋದು ಬಹಳ ಕಷ್ಟ. ಏನ್ ಮಾಡ್ಬೇಕಂತ ವಿಚಾರ ಮಾಡ್ಕೋಂತ ಹೋಗುದ್ರೊಳಗ ದಾರ್ಯಾಗ ಬಸವಣ್ಣವ್ರ ಬೆಟ್ಟೆ. ಭಕ್ತಿ ಭಂಡಾರಿ ಬಸವಣ್ಣನವರೇ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಯಪ್ಪ ಕನ್ನದ ಬೊಮ್ಮಯ್ಯ ಶರಣ್ರೆ. ಈ ಕಡೆ ಹೊಂಟಿರೆಲ್ಲ ವಿಚಾರ ಮಾಡ್ಕೊಂತ. ಏನಿಲ್ಲ ಬಸವಣ್ಣನವರೇ, ನಾಳೆ ಹತ್ತಾರು ಜನ ಜಂಗಮರು ನನ್ನ ಮನೆಗೆ ದಾಸೋಹಕ್ಕೆ ಬರ್ತೀವಿ ಅಂತ ಅಪ್ಪಣೆ ಕೊಡಿಸಿದ. ಅದಕ್ಕೆ ಯಾರ ಮನೆ ಕಳುವು ಮಾಡಬೇಕು? ಹತ್ತಾರು ಮಂದಿ ಜಂಗಮರಿಗೆ ಪ್ರಸಾದ ವ್ಯವಸ್ಥೆ ಮಾಡಬೇಕಂದ್ರ ಹೆಂಗ ಮಾಡುವುದು? ಅದಕ್ಕೆ ಬಸವಣ್ಣನವರೇ ನಂದೊಂದು ಮಾತು ನಡೆಸಿಕೊಡ್ರಿ, ನನ್ನ ಇಚ್ಛಾ ಅದ, ನಂದೊಂದು ಮಾತು ನಡೆಸಿಕೊಡ್ರಿ. ಆಯ್ತ್ರಪ್ಪ ಶರಣರ, ನೀವೇನು ಹೇಳಿದ್ರು ನಡೆಸಿಕೊಡ್ರಿ. ಏನಿಲ್ಲ, ನೀವು ಹೆಂಗೂ ಬಿಜ್ಜಳ ಮಹಾರಾಜನ ಭಂಡಾರದ ಅಧಿಪತಿಗಳು, ಪ್ರಧಾನಮಂತ್ರಿಗಳು, ಇಡೀ ಬಿಜ್ಜಳನ ಭಂಡಾರ ನಿಮ್ಮ ಕೈಯೊಳಗದ ಸಂಪತ್ತ. ಅದಕ್ಕ ನಿಮ್ಮ ಭಂಡಾರಕ್ಕ ಲಗ್ಗೆ ಹಾಕಿ ಕಳುವು ಮಾಡ್ಬೇಕಂತ ಮಾಡೀನಿ, ಹೆಂಗ್ ಕಳುವು ಮಾಡ್ಬೇಕು ಹೇಳ್ರಿ. ಎಲ್ಲಿ ಬರ್ತಾವ ಎಲ್ಲ ಸಂಪತ್ತು, ಎಲ್ಲಿಟ್ಟೀರಿ?
ಬಸವಣ್ಣ ಅಂತಾನ, ಏನ್ ಆಶ್ಚರ್ಯ, ನಾನೇ ಕಳುವು ಮಾಡಾಕ ಹೇಳ್ಬೇಕ? ಆಯ್ತು, ಏನ್ ಮಾಡೋದು? ಕೂಡಲ ಸಂಗನ ಇಚ್ಛೆ, ಕೂಡಲ ಸಂಗಮನಾಥನ ಇಚ್ಛ ಹಿಂಗೂ ಇರ್ಬೇಕು. ಆಗ್ಲ್ರಿ ಕನ್ನದ ಬೊಮ್ಮಯ್ಯ ಶರಣ್ರೆ, ಹಿಂಗ ಹೋರಿ ಸೀದಾ ಅಲ್ಲಿ ದೊಡ್ಡ ಗಾಡಿ ಬರ್ತದ. ಆ ಗಾಡಿ ದಾಟಿ ಸ್ವಲ್ಪ ಮುಂದಕ್ಕೆ ಬಂದ್ರಿ ಅಂದ್ರ ಸಣ್ಣ ಗಾಡಿ ಬರ್ತದ. ದೊಡ್ಡ ಗಾಡಿ ಒಡೆದು ಒಳಗೆ ಹೋಗಿ ಕಳುವು ಮಾಡೋದು, ಕನ್ನ ಹಾಕೋದು ನಿಮಗೆ ಬಹಳ ತ್ರಾಸ ಆಗ್ತದೆ. ಮುಂದೆ ಬಂದ್ರೆ ಸಣ್ಣ ಗಾಡಿ ಬರ್ತದ, ಆ ಗಾಡಿ ಒಡೀರಿ, ಅದ್ರ ಒಳಗೆ ನಿಮಗೆ ಎಷ್ಟು ಹೋಗಾಕ ವ್ಯವಸ್ಥೆ ಬೇಕು ಅಷ್ಟು ಮಾಡ್ಕೊಂಡು ಹೋಗಿಬಿಟ್ರೆ ಎಲ್ಲ ಕಾಣ್ತಾವು, ಕಳುವು ಮಾಡ್ಕೊಂಡು ತಗೊಂಡು ಬರ್ರಿ. ಆಯ್ತಪ್ಪ ಬಸವಣ್ಣ, ಬಸವೇಶ ದೊಡ್ಡ ಉಪಕಾರ ಮಾಡಿದೆಯಪ್ಪ ಅಂತ ಕನ್ನದ ಬೊಮ್ಮಯ್ಯ ವಾದ. ಬಸವಣ್ಣವ್ರು ಹೇಳಿದಂಗ ಹೋಗಿ ದೊಡ್ಡ ಗಾಡಿ ದಾಟಿ ಸಣ್ಣ ಗಾಡಿಗೆ ಬಂದು ಗಾಡಿ ಒಡೆದು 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 ಒಳಗೆ ಹೋಗಿ ಏನು ತರ್ಬೇಕೆಲ್ಲ ತಗೊಂಡು ಕಳುವು ಮಾಡಿಕೊಂಡು ಹೊರಗೆ ಬಂದು ಹತ್ತಾರು ಹೆಜ್ಜೆ ಹೋಗುದ್ರೊಳಗ ಕೊಂಡಿ ಮಂಚಣ್ಣ ಭೇಟಿಯಾಗಿ ಕೊಂಡಿ ಮಂಚಣ್ಣ ಸಿಕ್ಕಿಬಿಟ್ಟೆ. ಏನ್ ಏನ್ ಏನು ಬೊಮ್ಮಯ್ಯ ಏನಿದು ಕಳುವು ಮಾಡ್ಕೊಂಡು ಹೊಂಟೀನಿ? ಎಲ್ಲಿ? ಬಿಜ್ಜಳ ಭೂಪಾಲನ ಭಂಡಾರವನ್ನೇ ಕಳುವು ಮಾಡೀನಿ. ಅಯ್ಯಯ್ಯೋ, ಘಾತ ಆಯ್ತು, ಘಾತ ಆಯ್ತು, ಮುಗೀತು ಕೆಲಸ. ಮಂಚಣ್ಣಗಿದ ಬೇಕಾಗಿತ್ತು. ಕನ್ನದ ಬೊಮ್ಮಯ್ಯ ಶರಣ ಭಂಡಾರದೊಳಗೆ ಇದ್ದದ್ದು ಕಳುವು ಮಾಡ್ಕೊಂಡೋಗಿ ಜಂಗಮದಾಸೋ ಅಲ್ಲಿ ಶುರು ಮಾಡಿದ. ಇವ ಮಂಚಣ್ಣ ಬಂದ ಬಿಜ್ಜಳ ಭೂಪಾಲನಿಗೆ ಹೇಳಿಬಿಟ್ಟ, ಏನು ಬಸವಣ್ಣ ವಿಶ್ವಾಸ ಅಂತ ಭಂಡಾರದ ಮುಖ್ಯಸ್ಥನನ್ನಾಗಿ ಮಾಡಿರಿ, ಕನ್ನದ ಬೊಮ್ಮಯ್ಯ ಗಾಡಿ ಒಡೆದು ಎಲ್ಲ ಒಳಗಿದ್ದದ್ದು ತಗೊಂಡೋಗ್ಯಾನ. ಸಿಟ್ಟು ಬಂದ್ಬಿಡುತ್ತು ಬಿಜ್ಜಳ ರಾಜನಿಗೆ. ಕರಸು ಬಸವಣ್ಣನ. ಬಂದ್ರ ಬಸವಣ್ಣವರು, ಏನು ಬಸವಣ್ಣ, ವಿಶ್ವಾಸಿಕನೆಂದು ಭಂಡಾರದ ಮುಖ್ಯಸ್ಥನನ್ನಾಗಿ ಮಾಡಿದರೆ ಇದು ನೀನು ಮಾಡುವ ಕೆಲಸವೇ? ಕನ್ನದ ಬೊಮ್ಮಯ್ಯ ನಿಮ್ಮ ಶರಣ ಭಂಡಾರಕ್ಕೆ ಲಗ್ಗೆ ಹಾಕಿದಾನ, ಸಂಪತ್ತೆಲ್ಲ ನಮ್ಮ ರಾಜ ಸಂಪತ್ತನ್ನ ಬೊಕ್ಕಸವನ್ನ ಖಾಲಿ ಮಾಡ್ಕೊಂಡು ತಗೊಂಡೋಗಿದ್ದಾನ ಮಂಚಣ್ಣನವರು ಹೇಳಿದ್ದಾರೆ. ಭೂಪಾಲರೇ, ಬಿಜ್ಜಳ ಮಹಾರಾಜರೇ, ಜಂಗಮ ದಾಸೋಹಕ್ಕಾಗಿ ಎಷ್ಟು ಬೇಕಷ್ಟು ಮಾಡಿರಬಹುದು, ಇಲ್ಲ ಅಂತನ್ನಂಗಿಲ್ಲ. ಆದರೆ ಕನ್ನದ ಬೊಮ್ಮಯ್ಯ ಶರಣ ಪರಮಾತ್ಮನ ಸ್ವರೂಪ, ನಿಸ್ವಾರ್ಥಿ, ಹೆಚ್ಚಿಗೆ ತಗೊಂಡು ಹೋಗಿಲ್ಲ. ಅದು ಎಷ್ಟು ಬೇಕು ಅಷ್ಟ ತಗೊಂಡು ಹೋಗಿರ್ತಾನೆ. ಇದು ಯೋಗ್ಯವೇ? ಭಂಡಾರಕ್ಕ ಬೊಕ್ಕಸಕ್ಕ ಲಗ್ಗೆ ಹಾಕುವುದು, ಕಳುವು ಮಾಡುವುದು ಇದು ನ್ಯಾಯವೇ? ಏನು ಬಸವಣ್ಣ, ಹಿಂಗಾದ್ರೆ ಮಳೆ ಹೆಂಗ ಬರ್ತದ, ಬೆಳೆ ಹೆಂಗ ಬರ್ತದ, ಲೋಕದೊಳಗೆ ನೀತಿ ನಡಾವಳಿ ಹೆಂಗ್ ಉಳಿತಾವ್?
ನಡಿ ನೋಡೋಣ ಎಷ್ಟು ಕಳ್ಳತನ ಮಾಡಿದ. ಬಂಡಿ ಮಂಚಣ್ಣಗೆ ಇಷ್ಟು ಖುಷಿ ಆತು, ಹದಿನಾರು ಹಂಡೆ ಹಾಲು ಕುಡ್ದಂಗಾತು ಮಂಚಣ್ಣಗೆ. ಸಿಕ್ ನೋಡು ಬರಬ್ಬರಿ ಹೊರಗೆ ಹಾಕಾಕ ಒಳ್ಳೆ ಟೈಮ್ ಸಿಕ್ತಂದ, ಒಳ್ಳೆ ಅವಕಾಶ ಸಿಕ್ಕದ, ಹೊರಗೆ ಹಾಕಿಬಿಡ್ಬೇಕಂತ. ಈಗ ಯೋಗ್ಯ ಅದ, ಯೋಗ್ಯ ಕೆಲಸ, ಈಗ ಚಲೋ ಆತು. ಮಂಚಣ್ಣ, ಬಸವಣ್ಣ, ಬಿಜ್ಜಳ ಭೂಪಾಲ ಮಹಾರಾಜ ಜೊತೆಗಿದ್ದವರೆಲ್ಲರೂ ಹೆಂಗ ಗ್ವಾಡಿ ಒಡೆದು ಕಳು ಮಾಡ್ಯಾನ ನೋಡ್ಬೇಕಂತ ತಿಳ್ಕೊಂಡು ಎಲ್ಲರೂ ಬಂದು ಭಂಡಾರದ ಗ್ವಾಡಿ, ಬೊಕ್ಕಸದ ಗ್ವಾಡಿ ಎಲ್ಲಿ ಒಡೆದಿದ್ನಲ್ಲ, ಒಡೆದ ಕಲ್ಲ ಮಣ್ಣ ಅದ್ರ ಇರುವ ಗಚ್ಚ ಎಲ್ಲ ಕೆಳಗೆ ಉದುರಿ ಉದುರಿ ಬಿದ್ದಿತ್ತಲ್ಲ ಪುಡಿ ಪುಡಿಯಾಗಿ. ಗ್ವಾಡಿ ಒಡೆದದ್ದು ಎಲ್ಲ ಪುಡಿ ಪುಡಿಯಾಗಿ ಬಿದ್ದಿತ್ತಲ್ಲ. ಬಸವಣ್ಣ, ಮಂಚಣ್ಣ, ಬಿಜ್ಜಳ ರಾಜ ಜೊತೆಗಿರುವವರೆಲ್ಲರೂ ಬಂದು ಹೆಂಗ ಒಡೆದಾನ ನೋಡ್ಬೇಕಂತ ಬ ಬಂದು ನೋಡ್ತಾ ಅದಾರೆ. ಕಲ್ಲ ಮಣ್ಣ ಗಚ್ಚ ಗಾರೆ ಇಟ್ಟಿಗೆ ಎಲ್ಲ ಕೆಳಗೆ ಬಿದ್ದು ಹೊಲಸು ಗ್ವಾಡಿ ಒಡೆದ ಮಣ್ಣುಗಳೆಲ್ಲ ಬಂಗಾರದ ಗುಂಪಿಯಾಗಿ ಬಿಟ್ಟಿತ್ತು. ಬಂಗಾರದ ಗುಂಪಿಯಾಗಿತ್ತು. ಜಗ್ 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 ಹೊಳ್ಯಾಕತ್ತಿ ಬಿಟ್ಟಿತ್ತು. ಮಂಚಣ್ಣನ ಮುಖ ಇಷ್ಟ ಆತು. ಬಿಜ್ಜಳ ಅಂತಾನ, ಬಸವಣ್ಣವ್ರೇ, ಬೊಮ್ಮಯ್ಯ ಶರಣ ಇನ್ನೊಂದ್ ಸ್ವಲ್ಪ ದೊಡ್ಡದು ಒಡೆದು ಹೋಗಬಾರದ, ಇಷ್ಟೇ ಒಡೆದ ನೋಡು. ಬೊಮ್ಮಯ್ಯ, ಕನ್ನದ ಬೊಮ್ಮಯ್ಯ ಇಷ್ಟ ಒಡೆದಾನ, ಪೂರ್ತಿ ಗ್ವಾಡಿ ಒಡೆದು ಹೋಗಬಾರ್ದ ಪುಣ್ಯಾತ್ಮ ಅಂತ ಬಸವಣ್ಣವರಂತಾರೆ. ಶರಣರೆಲ್ಲ ಪರಮಾತ್ಮನ ಸ್ವರೂಪರು ಬಿಜ್ಜಳ ಭೂಪಾಲ ಮಹಾರಾಜ್. ಬಸವಣ್ಣನವರಿಗೂ ಖುಷಿ ಆಯ್ತು, ಬಿಜ್ಜಳ ರಾಜನಿಗೂ ಖುಷಿ ಆಯ್ತು, ಮಂಚಣ್ಣನಿಗೆ ಮಾತ್ರ ದುಃಖ ಆತು.